ಈ ಮೂರು ತಪ್ಪುಗಳಿಂದ ದೂರವಿದ್ದಷ್ಟು ಜೀವನ ಸುಖವಾಗಿರುತ್ತೆ ಎಂದಿದ್ದಾರೆ ಚಾಣಕ್ಯ. ಚಾಣಕ್ಯರು ಓರ್ವ ವ್ಯಕ್ತಿ ಜೀವನದಲ್ಲಿ ದುಃಖದಿಂದ ದೂರವಿರಬೇಕಾದರೆ ಅಥವಾ ಸಂತೋಷದಿಂದ ಜೀವನವನ್ನು ನಡೆಸಬೇಕಾದರೆ ಈ ಮೂರು ವಿಚಾರಗಳಿಂದ ದೂರವಿರಬೇಕೆಂದು ಹೇಳಿದ್ದಾರೆ. ಯಾವ ಮೂರು ತಪ್ಪುಗಳನ್ನು ಮಾಡಿದರೆ ಜೀವನ ಪರ್ಯಂತ ದುಃಖವೇ ಇರುತ್ತೆ. ಸಂತೋಷದ ಜೀವನ ಬೇಕಾದರೆ ಈ ಮೂರು ಕೆಲಸಗಳನ್ನು ಮಾಡಬಾರದು. ಚಾಣಕ್ಯ ನೀತಿ ಯಾವಾಗಲೂ ನಮಗೆ ಸರಿಯಾದ ಮಾರ್ಗದಲ್ಲಿ ನಡೆಯಲು ನಮ್ಮನ್ನು ಪ್ರೇರೇಪಿಸುತ್ತದೆ. ಚಾಣಕ್ಯರ ನೀತಿಗಳಲ್ಲಿ ಹೇಳಲಾದ ಬೋಧನೆಗಳಂತೆ ನಾವು ನಮ್ಮ ಜೀವನವನ್ನು ನಡೆಸಿದರೆ ಎಂದಿಗೂ ಜೀವನದಲ್ಲಿ ದುಃಖ ಸಂಕಷ್ಟವನ್ನು ಎದುರಿಸುವ ಅವಶ್ಯಕತೆ ಇರುವುದಿಲ್ಲ. ಚಾಣಕ್ಯರು ತಮ್ಮ ನೀತಿಯಲ್ಲಿ ಕ್ಷಣಿಕ ಸಂತೋಷವನ್ನು, ಅಂದರೆ ಒಂದಿಷ್ಟು ಸಮಯ ಮಾತ್ರ ನಮಗೆ ಸಂತೋಷವನ್ನು ನೀಡುವ ಮೂರು ವಿಚಾರಗಳ ಕುರಿತು ಹೇಳಿದ್ದಾರೆ. ಈ ಮೂರು ಕ್ಷಣಿಕ ಸಂತೋಷವನ್ನು ನೀಡುವ ವಿಚಾರಗಳಿಂದ ದೂರವಿದ್ದರೆ ಜೀವನದುದ್ದಕ್ಕೂ ಪಶ್ಚಾತ್ತಾಪ ಪಡುವ ಅವಶ್ಯಕತೆ ಇರುವುದಿಲ್ಲ. ಕ್ಷಣಿಕ ಸುಖ ಮತ್ತು ಸಂತೋಷಕ್ಕಾಗಿ ನಾವು ಈ ಮೂರನ್ನು ಆಶ್ರಯಿಸುವುದರಿಂದ ಜೀವನ ಪರ್ಯಂತ ದುಃಖವನ್ನು ಅನುಭವಿಸಬೇಕಾಗುತ್ತದೆ. ನಾವು ಚಾಣಕ್ಯರು ಹೇಳಿದ ಆ ಮೂರು ವಿಚಾರಗಳ ಕುರಿತು ತಿಳಿದುಕೊಂಡು ಅದರಿಂದ ದೂರವಿರಲು ಪ್ರಯತ್ನಿಸೋಣ. ಚಾಣಕ್ಯರು ಈ ಮೂರು ವಿಚಾರಗಳಿಂದ ದೂರ ಉಳಿಯುವಂತೆ ಸಲಹೆ ನೀಡಿದ್ದಾರೆ. ಅವು ಯಾವುದು ಎಂದು ತಿಳಿದುಕೊಳ್ಳೋಣ. ಸುಳ್ಳು ಹೇಳುವುದು. ಸುಳ್ಳು ಹೇಳುವುದು ಒಬ್ಬ ವ್ಯಕ್ತಿಯನ್ನು ಸ್ವಲ್ಪ ಸಮಯದವರೆಗೆ ರಕ್ಷಿಸಬಹುದು ಅಥವಾ ಆತನನ್ನು ಉತ್ತಮನನ್ನಾಗಿ ಸಮಾಜದ ಮುಂದೆ ತೋರಿಸಬಹುದು. ಆದರೆ ಸುಳ್ಳು ಅಭ್ಯಾಸವಾದರೆ ಅದು ಭವಿಷ್ಯದಲ್ಲಿ ತೊಂದರೆ ತರಬಹುದು. ಒಬ್ಬ ವ್ಯಕ್ತಿಯು ಎಂದಿಗೂ ಸುಳ್ಳನ್ನು ಆಶ್ರಯಿಸಬಾರದು. ಅತಿಯಾಗಿ ಸುಳ್ಳು ಹೇಳುವ ವ್ಯಕ್ತಿ ಒಂದಲ್ಲ ಒಂದು ಕಾರಣದಿಂದ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿಕೊಳ್ಳುತ್ತಾನೆ ಎಂದಿದ್ದಾರೆ. ಸೋಮಾರಿತನ. ಒಬ್ಬ ವ್ಯಕ್ತಿಯು ಸೋಮಾರಿತನದ ಸಹಾಯವನ್ನು ಸಹ ತೆಗೆದುಕೊಳ್ಳುತ್ತಾನೆ. ಕೆಲವು ಕೆಲಸಗಳನ್ನು ಮುಂದೂಡಲು ಅಥವಾ ಏನನ್ನಾದರೂ ತಪ್ಪಿಸಲು ಒಬ್ಬ ವ್ಯಕ್ತಿಯು ಆಗಾಗ್ಗೆ ಸೋಮಾರಿಯಾಗುತ್ತಾನೆ. ಸೋಮಾರಿತನವು ಸ್ವಲ್ಪ ಸಮಯದವರೆಗೆ ಒಳ್ಳೆಯದು, ಆದರೆ ಅದು ನಂತರ ವ್ಯಕ್ತಿಗೆ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಅಂತಹ ಪರಿಸ್ಥಿತಿಯಲ್ಲಿ ಇದು ಅಭ್ಯಾಸವಾಗಿ ಮಾರ್ಪಟ್ಟರೆ ಅದು ವ್ಯಕ್ತಿಯ ಭವಿಷ್ಯಕ್ಕೆ ನಕಾರಾತ್ಮಕವಾಗಿ ಪರಿಣಮಿಸಬಹುದು. ವಂಚನೆ. ಇನ್ನೊಬ್ಬ ವ್ಯಕ್ತಿಯನ್ನು ವಂಚಿಸುವ ವ್ಯಕ್ತಿಯ ಜೀವನದಲ್ಲಿ ಯಾವಾಗಲೂ ದುಃಖವೇ ತುಂಬಿಕೊಂಡಿರುತ್ತದೆ. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನು ವಂಚಿಸಿ ಅದೇ ವಿಚಾರಕ್ಕೆ ಸಿಕ್ಕಿ ಹಾಕಿಕೊಂಡರೆ ಅವನು ಎಲ್ಲರ ದೃಷ್ಟಿಯಿಂದ ಕೆಟ್ಟವನಾಗಿ ಉಳಿದುಕೊಳ್ಳುತ್ತಾನೆ. ಮಾತ್ರವಲ್ಲದೆ ಅವನು ತನ್ನ ಜೀವನದುದ್ದಕ್ಕೂ ಪಶ್ಚಾತ್ತಾಪ ಪಡುತ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿಯು ವಂಚನೆಯನ್ನು ಆಶ್ರಯಿಸಬಾರದು, ಇನ್ನೊಬ್ಬರಿಗೆ ವಂಚನೆಯನ್ನು ಮಾಡಲು ಹೋಗಬಾರದು. ಚಾಣಕ್ಯರು ನಾವು ನಮ್ಮ ಜೀವನದಲ್ಲಿ ಸಂತೋಷವನ್ನು ಅನುಭವಿಸಬೇಕಾದರೆ ಅಥವಾ ದುಃಖದಿಂದ ನಾವು ದೂರವಿರಬೇಕಾದರೆ ಈ ಮೇಲಿನ ಮೂರು ವಿಚಾರಗಳಿಂದ ನಾವು ಯಾವಾಗಲೂ ದೂರ ಉಳಿಯಬೇಕೆಂದು ಹೇಳಿದ್ದಾರೆ. ಇದು ನಮ್ಮ ಜೀವನದಲ್ಲಿ ಸುಖ, ಸಂತೋಷ ಮತ್ತು ಶಾಂತಿಯನ್ನು ಕರುಣಿಸುತ್ತದೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.